ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರೋ ಫೋನ್ ತೆಗಿತಾ ಇಲ್ಲ, ಲೋಡ್ ಕೊಟ್ಟಿರೋರು ಫೋನ್ ಎತ್ತಾ ಇಲ್ಲ. ಕಾಲಕ್ಕೆ ಇನ್ನೊಂದು ಎರಡು ನಿಮಿಷ ಆಗಿದ್ರೆ ಕಾಲಿಗೆ ಇಟ್ಕೊಬೇಕಿತ್ತು ನಾವು, ಅಷ್ಟು ಬೇಲಾಡಿದಾಯ್ತು. ಹಣ ಅನ್ಲೋಡು, ಹಣ ಅನ್ಲೋಡು, ಬೇಕು ಅಂತ ಮಾಡಲ್ಲ. ಹೆಸರು ಹೊಸ ವೈರಸಸ್ಸು ಏನಂತಾರೆ ನಂಬರ್ಗಳು ಅದನ್ನು ಯಾರನಪ್ಪ ನಮ್ಮ ಬಂದು ನನ್ನ ಮಂಗ್ ಗಾಡಿಗಳಿಗೆ ನಂಬಿಕೆ ಇಲ್ಲ. ಯಾವ್ದು ಎಸೆನ್ಷಿಯಲ್ ಸರ್ವಿಸ್ ಲೆಕ್ಕ ಹೊಡಿಬೋದು ಬಾಡಿಗೆ ಬಿಡು. ಎ ಸಿ ಇದೆ ನಮ್ಮ ಗಾಡಿಗೆ ನೋಡ್ರಿ. ಹಾಂ ಹಾಂ, ತಂಪು ತಂಪು ಕೂಲ್ಕು. ಇಷ್ಟೊತ್ತು ಕರೆಕ್ಟಾಗಿ ಇಲ್ಲಿ ಪೊಲೀಸರು ನಿಂತಿದ್ರು, ಅದಕ್ಕೆ ಹೋಗಿ ಚೆಕ್ ಮಾಡ್ಕೊಂಬರೋಣ ಅಂದೆ. ಪೊಲೀಸವ್ರನ್ನ ಸರ್ ಕೊಯಂಬತ್ತೂರು ಹಿಂಗೆ ನಾನು ಕೇಳಿದ್ವು ಅಂದರು. ಸರಿ ಸರ್ ಅಂದೆ. ಅವ್ರು ಎರಡು ನಿಮಿಷ ಆದ್ಮೇಲೆ ಹೊರಟೋದ್ರು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your oil fam, welcome back to my video. ಸದ್ಯಕ್ಕೆ ನಾನು ಹೊಸಕೋಟೆಗಿದ್ದೀನಿ. ಹೊಸಕೋಟೆಗೆ ಇದು ಯಾವುದು ಡಿ ಎಸ್ ಪಿ ಸೊಲ್ಯೂಷನ್ಸ್ ಅಂತೆ ಒಂದು ಲೋಡ್ ಹಾಕ್ಕೊತಾ ಇದ್ದೀನಿ. ಲೋಡ್ ಬಂದು ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಿರ್ತದೆ, ನಾನು ಹೋಗ್ತಾ ಇದ್ದೀನಿ ಕೊಯಂಬತ್ತೂರು. ನನ್ನ ಗಾಡಿ ಜೊತೆ ಇವತ್ತು ಎರಡು ಗಾಡಿ ಇದೆ, ಇಲ್ಲೊಂದು ಗಾಡಿ ಇದೆ, ಇದೊಂದು ಗಾಡಿ ಬರ್ತದೆ. ಟೋಟಲ್ ಎರಡು ಇಂಟ್ರಾಗ್ಲು. ಕೊಯಂಬತ್ತೂರಲ್ಲಿ ಎರಡೆರಡು ಪಾಯಿಂಟ್ ಇದೆ ಅಂತ ಹೇಳೋರೆ, ಬಟ್ ಎಕ್ಸಾಕ್ಟ್ ಗೊತ್ತಿಲ್ಲ. ಈಗ ಏನಂತೀರ, ಫಸ್ಟ್ ಆ ಗಾಡಿ ಲೋಡ್ ಮಾಡ್ತಾರೆ. ಈ ಲೋಡ್ ಅದಾದಮೇಲೆ ನನ್ನ ಗಾಡಿ ಲೋಡು. ನನ್ನ ಜೊತೆ ನಮ್ಮ ಫ್ರೆಂಡು ಬರ್ತಾನೆ, ನಾಗಾರ್ಜುನ ಅಂತ, ನಮ್ಮ ಹಳೆ ಕೊಲೀಗ್, ನಮ್ಮ ಜೊತೆ ಇದ್ದ ಕೆಲಸ ಮಾಡಿದ ನಮ್ಮ ಕೊಲೀಗು ಪ್ಲಸ್ ನಮ್ಮ ಫ್ರೆಂಡು. ಈಗ ಲೋಡ್ ಮಾಡ್ಕೊಳ್ಳೋಣ, ಇಲ್ಲೇನೋ ಜಾಸ್ತಿ ವೀಡಿಯೋಗ್ರಫಿ ಮಾಡಬಾರ್ದು ಅಂದ್ರೆ ಅದಕ್ಕೆ ಗಾಡಿ ಅಡ್ಡ ಇಟ್ಬಿಟ್ಟು ಇಲ್ಲಿ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಲೋಡ್ ಆಗಿಬಿಟ್ಟು ಏನು ಐಟಮ್ ಎಲ್ಲ ನಿಮಗೆ ಗಾಡಿಯಲ್ಲಿ ಸಿಗ್ತೀನಿ. ಇಲ್ಲಿಂದ ಹೊಸಕೋಟೆ ಟೋಲ್ ಬರೀ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ. ಬರ್ರಿ ಲೋಡ್ ಮಾಡ್ಕೊಂಡು ಸಿಗಮ್ಮ. ಕರೆಕ್ಟಾಗಿ ಆರೂವರೆ ಆಗದೆ ಗಾಡಿ ಲೋಡ್ ಆಗದೆ ನೋಡ್ರಿ, ಇಲ್ಲಿ ನಿಂತದೆ. ಲೋಡಿಂಗ್ ಪಾಯಿಂಟ್ ಬಂತು ಇಲ್ಲಿತ್ತು, ಇಲ್ಲಿ ಲೋಡ್ ಮಾಡಿಸ್ಕೊಂಡಿದ್ದು. ಲೋಡ್ ಆಗದೆ ಈಗ ಮೇನು ಡೀಸೆಲ್ ಹಾಕ್ಸ್ಕೊಬೇಕು. ಡೀಸೆಲ್ ಹಾಕ್ಸ್ಕೊಂಡು ಫಾಸ್ಟ್ಯಾಗ್ ಸ್ವಲ್ಪ ರೀಸರ್ಚ್ ಮಾಡ್ಕೊಬೇಕು. ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ. ಕೊಯಂಬತ್ತೂರಲ್ಲಿ ಎರಡು ಪಾಯಿಂಟ್ ಕೊಟ್ಟಿದ್ದಾರೆ. ನನ್ನ ಜೊತೆ ನಾಗಾರ್ಜುನ, ಅವಾಗ ಹೇಳ್ದಂಗೆ ನಾಗಾರ್ಜುನ ಬರ್ತಾನೆ. ಏನು ಅಪ್ಡೇಟ್ಸು, ಲೋಡ್ ಆಯ್ತಲ್ವಾ ಎಲ್ಲನೂ ಮುಂದೆ ಹಾಕಿ ಏನಂತೀರಾ, ಟೋಲು ಇಲ್ಲಾಂದ್ರೆ ಸಿಟಿ ದಾಟ್ಬಿಡೋಣ, ಇಲ್ಲ ಬರೀ ಗಾಡಿ ಹತ್ಬಿಟ್ಟು ಆಮೇಲೆ ಡಿಸ್ಕಸ್ ಮಾಡಿ ಗಾಡಿ ಹೋಗ್ತಾ ಹೋಗ್ತಾ. ಸದ್ಯಕ್ಕೆ ಫ್ಯೂಲ್ ಹಾಕ್ಸಿದ್ದಾಯ್ತು, ನೋಡ್ಬೋದು. ನಯರ ಪೆಟ್ರೋಲ್ ಬಂಕಲ್ಲಿ ಫ್ಯೂಲ್ ಹಾಕ್ಸಿದ್ನೆ. ಕರೆಕ್ಟಾಗಿ ಎಲ್ಲಪ್ಪ ಅದು, ಕರೆಕ್ಟಾಗಿ ಎರಡು ಇಪ್ಪತ್ತೆರಡು ಲೀಟ್ರ್ ಹಿಡೀತು. ಎರಡು ಸಾವಿರದ ಹದಿನೇಳು ರೂಪಾಯಿ ಆಗದೆ. ಹಳೇದೊಂದು ಮೂರು ಪಾಯಿಂಟ್ ಇತ್ತು. ಈಗ ಇಲ್ಲಿಂದ ಝೀರೋ ಮಾಡ್ಕೊಂಬಿಡ್ತೀನಿ. ಝೀರೋ ಆಯಿತು. ಇನ್ನು ಹೋಗಿ ಬರೋದೆ. ಈಗ ಟೋಲ್ ಹತ್ರ ಹೋಗಿ ಏರ್ ಓಡಿಸ್ಕೊಬೇಕು. ಟೋಲ್ ಹತ್ರ ಮೊತ್ತ ಈ ನಮ್ಮ ಇಲ್ಲಿರೋ ಕಂಪ್ರೆಸರ್ ಏರ್ ಸಾಲಲ್ಲ, ಅಲ್ಲಿ ಏರ್ ಓಡಿಸ್ಕೊಂಡು ಇನ್ನು ಫಾಸ್ಟ್ಯಾಗ್ ರೀಚಾರ್ಜ್ ಮಾಡ್ಕೊಬೇಕು. ಫಾಸ್ಟ್ಯಾಗ್ ಬರೀ ನೂರು ರೂಪಾಯಿ ಅನ್ನೋದೇ, ಏಳ್ನೂರು ಎಂಟುನೂರು ರೂಪಾಯಿ ಆಗುತ್ತೆ. ಅದು FASTag recharge, toll sorry FASTag recharge, air ಅಷ್ಟೇ. ಇದು ಬಿಟ್ಟರೆ ಇನ್ನೇನಿಲ್ಲ. ಸ್ವೆಟ್ರ್ ಒಂದು ತಂದಿದ್ದೀನಿ, ಜಾಸ್ತಿ ಚಳಿ ಆದರೆ ಹಾಕ್ಕೊಳಕ್ಕೆ. ಅದು ಬಿಟ್ಟರೆ ಇನ್ನೇನಿಲ್ಲ. ನಮ್ದು ಇನ್ನೊಂದು ಗಾಡಿನೂ ನೋಡ್ಬೋದು. ನಮ್ದು ಇನ್ನೊಂದು ಗಾಡಿ ಅಲ್ಲಿ ಬಂದದ್ದು ಆಲ್ರೆಡಿ. ಹೊಸೂರು ಇಲ್ಲೇ ಲೆಫ್ಟು ತೊಗೊಂಡ್ರೆ ಮೇನ್ ರೋಡಿಂದ ಹೈವೇ ಕನೆಕ್ಟ್ ಆಗ್ತೀವಿ. ಈಗ ಲೆಫ್ಟ್ ಹಾಕೊಂಡಿದ್ವಿ. ನಮ್ಮ ಹಿಂದೆ ಒಂದು ಆರ್ ಟಿ ಒ ಪಾಸ್ ಆಯಿತು. ನಮ್ಮ ಹಿಂದ್ಗಡೆ ಗಾಡಿ ಬರ್ತಿದ್ದಲ್ಲ, ಅದಕ್ಕೆ ಟಿ ಪಿ ಇರಲಿಲ್ಲ. ಟಿ ಪಿ ಮಾಡಿಸ್ಕೊಂಬರೋಣ ಅಂತ ಕೇಳಕ್ಕೆ ಹೋಗೋರೆ. ಅವರು ಫಸ್ಟ್ ಟೈಮ್ ಬರ್ತಾ ಇರೋದು ಹೊಸ ಗಾಡಿ ತೊಗೊಂಡು. ನನಗಷ್ಟು ಐಡಿಯಾ ಇಲ್ಲ ಬ್ರೋ, ಕೇಳ್ಕೊಂಬರ್ರಿ ಅಂದರೆ ಅದಕ್ಕೆ ಹೋಗೋರು ಕೇಳ್ಕೊಂಬರಕ್ಕೆ.
ನಂದು ಬೇರೆ ಮನೆಗೆ ಒಂದು ವರ್ಷ ಬೇರೆ ಆಯ್ತಲ್ಲ, ಸ್ಲ್ಯಾಬ್ಸ್ ಆಗ್ಬಿಟ್ಟವ್ರೆ, ಕಾಸುಗಳಿರ್ಲಿಲ್ಲ ಮಾಡ್ಸಕ. ಸೋಮವಾರ ಮಾಡ್ತೀನಿ ಅಂದೆ, ಇವತ್ತು ಶುಕ್ರವಾರ. ಇವತ್ತು ಹೋಗಿ ಬರ್ತಾ ಇದ್ದೀನಿ. ನೋಡೋಣ, ದೇವ್ರದೇ ಇನ್ಶೂರೆನ್ಸ್ ಇಲ್ದ್ರೆ ಹೋಗ್ತಾ ಇದೀನಿ. ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು. ಬಟ್ ಇದು ನಾನು ಮಾಡ್ತಾ ಇರೋ ತಪ್ಪು. ಬಟ್ ಏನು ಮಾಡೋಣ, ಬಾಡಿಗೆ ಸಿಕ್ಕಿದಾಗ ಬಿಡೋಕ್ಕಾಗಿಲ್ಲ. ಸೊ ಈ ಬಾಡಿಗೆಯಿಂದ ದುಡ್ದನ ಇನ್ಶೂರೆನ್ಸ್ ಕಟ್ಟ ಅನ್ನೋ ಅನ್ನೋ ನಂಬಿಕೆಯಿಂದ ಹೋಗ್ತಾ ಇದ್ದೀನಿ. ಎಲ್ಲ ದೇವ್ರ ಮೇಲೆ, ಆಂಜನೇಯನ ಮೇಲೆ, ಆಂಜನೇಯನ ಮೇಲೆ ಬರಕ್ಕೆ ಹೋಗ್ತಾ ಇದ್ದೀನಿ. ದೇವ್ರ ಕಾಪಾಡಪ್ಪ. ಸದ್ಯಕ್ಕೆ ಇಲ್ಲಿ ಹೋಗೋಣ. ಹೊಸೂರು ಆದ್ಮೇಲೆ ಹೊಸೂರು ಟೋಲು, ಹೊಸೂರು ಟೋಲ್ ಲೆಫ್ಟ್ ಹಾಕೊಂಡು ಅವರು ಆ ಗಾಡಿಗೆ ಇನ್ನೂ ಫಾಸ್ಟ್ಯಾಗು ಬಂದಿಲ್ಲ, ಫಾಸ್ಟ್ಯಾಗ್ ಪರ್ಚೇಸ್ ಮಾಡೋಕು. ನಾನು ಸ್ವಲ್ಪ ಟೀಗಿ ಸ್ವಲ್ಪ ಬಾಡಿ ರೀಚಾರ್ಜ್ ಮಾಡಿಕೊಂಡು ಹೊರಡೋದೆ. ಬರ್ರಿ, ಟೋಲ್ ಹತ್ರ ಹೋಗಿ ಸಿಗಮ್ಮ. ಟೋಲು ಹತ್ತು ಕಿಲೋಮೀಟರ್ ಇದೆ. ಏರ್ ಓಡಿಸ್ತಾ ಇದ್ದೀನಿ. ಏರ್ ಕಮ್ಮಿ ಇತ್ತು ನೋಡ್ರಿ. ಇದು ಹಿಂದೆ ಕಮ್ಮಿ ಇದೆ ಜಾಸ್ತಿ. ಬ್ಯಾಕ್ ಸೈಡು ಎಷ್ಟಿದೆ ನೋಡ್ರಿ,
சிக்ஸ்டி இருக்கு.
ಎಷ್ಟಿರ್ಬೇಕು?
ஹண்ட்ரட் வைக்கணுமா நைன்ட்டி வைக்கணுமா?
ನೈಂಟಿ ನೈಂಟಿ
எத்தனை டன் போடுறீங்க?
ಒಂದೂವರೆ, ಒನ್ ಪಾಯಿಂಟ್ ಫೈವ್ ಅಷ್ಟೇ.
நைன்ட்டி.
ನೈಂಟಿ ಸಾಕಲ್ಲ? ಇಸ್ಕೊಂಡು ಟೋಲ್ ಹತ್ರ ಸಿಗ್ತೀನಿ ಬರ್ರಿ. ಇವಾಗ ಏನು ಗೊತ್ತಾ, ಒಂದು ಇನ್ನೊಂದು ಏನು ಭಯ ಇಲ್ಲ ಅಂದ್ರೆ ಟ್ರಿಪ್ಪಾಗ ನಿದ್ದೆ ಅನ್ನೋದು ಭಯ ಇಲ್ಲ. ಯಾಕೆ ಹೇಳ್ರೆ, ನಮ್ಮ ನಾಗಾರ್ಜುನ್ ಇದ್ದಾನೆ, ಅವನ ಹತ್ರನೂ ಒಂದು ಇಂಟ್ರ ಐತೆ, ಅವನಿಗೂ ಓಡ್ಸ್ ಹೊಡಿಯೋದೆ. ಸೊ ಭಯ ಇಲ್ಲ, ಆರಾಮಾಗಿ ಎಲ್ಲವರೆಗೂ ಓಡ್ಸೋಕ್ಕಾಗತ್ತೆ ಅಲ್ಲಿವರೆಗೂ ಓಡ್ಸೋದು. ಗಾಡಿ ಸ್ಟೇರಿಂಗ್ ಅವ್ನು ಕೊಟ್ಟು ನೆಮ್ಮದಿಯಾಗಿ ಮಲ್ಕೊಳೋದು ಅಷ್ಟೇ. ಅದೊಂದೇ ಖುಷಿ ನಮ್ಗೆ. ಹೊಡೆದವನು ಕಮ್ಮಿ ಐತಾ? ಸದ್ಯಕ್ಕ ಕೃಷ್ಣಗಿರಿ ಟೋಲ್ ದಾಟ್ ಒಂದು ಐದಾರು ಕಿಲೋಮೀಟ್ರ್ ಬಂದಿದ್ದೀವಿ. ಇಲ್ಲೇ ಇಲ್ಲ ಅದಲ್ಲ ಈ ಹೋಟ್ಲ್ಗೆ ಹೋಗ್ತಾ ಇದೀವಿ. ನಮ್ಗೆ ನೋಡ್ಬೋದು, ಇಲ್ಲಿ ನಿಲ್ಸಿದ್ವಿ. ಏನು ಅಷ್ಟೇನು ಡಸ್ಟ್ ಇರಲಿಲ್ಲ, ಚೆನ್ನಾಗಿತ್ತು ರೋಡು. ನೈಟ್ ಹೊತ್ತು ಜಾಸ್ತಿ ಹುಳುಗಳು ಇರಲಿಲ್ಲ, ಜಾಸ್ತಿ ಹುಳುಗಳು ಸತ್ತಿಲ್ಲ. ಸ್ವಲ್ಪ ನೀರಾಗಿ ತೊಳಿಬೇಕು, ಜಾಸ್ತಿ ಗಲೀಜು ಬೇರೆ ಆಗ್ಬಿಟ್ಟದೆ. ಬರ್ರಿ ಊಟಗಳು ಮಾಡೋಣ ಈಗ. ನಮ್ಮವನು ಬ್ರೇಕ್ ತೊಗೊಂಡವನೆ, ಊಟ ಗೀಟ್ ಮಾಡ್ಕೊಂಡು ಸಿಗಂ ಬರ್ರಿ. ಏನೇನು ಸಿಗ್ತದೆ ಕೇಳಿ. ಇಲ್ಲಿ ಜೋಬ್ ಜೋಬಲ್ಲ. ಸದ್ಯಕ್ಕ ಊಟ ಆಯಿತು. ಒಳ್ಳೆ ದೋಸೆ, ಮೊಟ್ಟೆ ದೋಸೆ ಹಾಕ್ಕೊಟ್ರು, ಚೆನ್ನಾಗಿತ್ತಪ್ಪ ಟೇಸ್ಟು. ಸೇಲಮ್ಮು ಕರೆಕ್ಟಾಗಿ ನೂರ ಎಂಟು ಕಿಲೋಮೀಟರ್ ಇದೆ. ನಮ್ಮದು ಕೊಯಂಬತ್ತೂರು ಇನ್ನೂರ ಎಪ್ಪತ್ತೇಳು ಕಿಲೋಮೀಟ್ರು. ಐದು ಐದು ಅವರ್ ತೋರಿಸ್ತಾ ಇದ್ದು, ಐದು ಅವರ? ಹಾಂ, ಐದು ಅವರು. ಟೈಮ್ ಎಷ್ಟಾಗತ್ತೆ ಹೇಳಿ ಇವಾಗ? ಹನ್ನೊಂದಾ? ಇನ್ನೊಂದು ಅದು ಯಾವುದೋ ವೈರಸ್ ಸ್ಟಾರ್ಟ್ ಆಗಿದೆ ಅಂತಲ್ಲಿ ಆಲ್ರೆಡಿ. ಹೆಸರು ಹೊಸ ವೈರಸಸ್ಸು ಏನಂತಾರೆ ನಂಬರ್ಗಳು ಅದನ್ನು. ಯಾರನಪ್ಪ ನಮ್ಮ ಬಂದು ನನ್ನ ಮಂಗ್ ಗಾಡಿಗಳಿಗೆ ನಂಬಿಕೆ ಇಲ್ಲ. ಯಾವ್ದು ಎಸೆನ್ಷಿಯಲ್ ಸರ್ವಿಸ್ ಲೆಕ್ಕ ಹೊಡಿಬೋದು ಬಾಡಿಗೆ ಬಿಡು, ಅದು ಒಂದು ಬಿಸ್ನೆಸ್ ಮಾಡ್ಕೊಬೋದು ಲಾಕ್ಡೌನ್ ಆದ್ರೆ. ಇದಾವೆ ಏನು ಐಟಮ್ ಅಂತಾನೆ ತೋರ್ಸಿರ್ಲಿ ನಿಮ್ಗೆ. ನೋಡ್ರಿ ಐಟಮ್ಗಳು ಈ ಎಲ್ಲ. ಈ ಯಾವ್ದಾದ್ರು ಬರ್ಗರ್ ಕಿಂಗ್ ಅಲ್ಲ ನಾವು ಓದ್ತಾ ಇರೋದು, ಬರ್ಗರ್ ಕಿಂಗ್ ಅವ್ರು ಇವ್ರಿಗೆಲ್ಲ ಬೇಸಿಕ್ ನೀಡ್ಸ್ ಅಂಗಡಿಗೆ ಏನೇನು ಬೇಕೆಲ್ಲ ಒಂದು ಎರಡು ಅಂಗಡಿ ಐಟಮ್ಗಳವೆ. ಬಿರಿಯಾನಿ ನೋಡ್ರಿ, ಯಾವ್ದೋ ಬಿರಿಯಾನಿ, ಬಾಸ್ಮತಿ ಬಿರಿಯಾನಿ, ಕೋಕೋ ಎಲ್ಲ ಲೆಕ್ಕ ಅಪ್ಪ, ಒಂದೊಂದು ಲೆಕ್ಕ ಇರ್ತವೆ, ಏನು ಮಾಡೋಕ್ಕಾಗಲ್ಲ ಇದ್ರಾಗ. ಹಾ, ಸದ್ಯಕ್ಕ ನಮ್ಮ ನಾಗಾರ್ಜುನ್ ಎಸ್ ಗೌಡ ಅವ್ರ ಗಾಡಿ ಓಡಿಸ್ತಾವ್ರೆ. ನಾವು ನೆಮ್ಮದಿಯಾಗಿ ಪ್ಯಾಸೆಂಜರ್ ಆಗಿ ಕುತ್ಕೊಂಡಿದ್ವಿ. ನಾವು ಇದು ಕ್ಲೀನರ್ ಇವಾಗ ಹೋಗೋ ಬರೋ ಗಾಡಿಕ ಸೈಡ್ ಹೋಗಿ ಸೈಡ್ ಹೋಗಿ ಸೈಡ್ ಹೋಗೋಣ.
ಬಾ ಲೆಫ್ಟು ಬಾ ಲೆಫ್ಟು ಈ ಡೈಲಾಗ್ ಹಾಕೊಂಡು ಕುತ್ಕೊಂಡು ಅಷ್ಟೇ ಕೆಲಸ ಆಗ್ಬಿಡೋದು. ಅವಾಗೆ ನಾವು ಬರೋ ಟೈಮ್ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಮಂಜು, ಫಾಗ್ ಲೈಟ್ಸ್ ಇಂದ ಸ್ವಲ್ಪ ಪರವಾಗಿಲ್ಲ. ಆಪೋಸಿಟ್ ಗಾಡಿ ಬಂದ್ರೆ ಗೊತ್ತಾಗತ್ತೆ ನಮ್ ಫಾಗ್ ಎಷ್ಟಿದೆ ಅಂತ. ನೋಡ್ರಿ ಆ ಗಾಡಿಗಳೆಲ್ಲ ಗೊತ್ತಾಗ್ತದೆ. ಇಲ್ಲ ಅಷ್ಟಿಲ್ಲ, ಯಾಕೋ ಸಿಟಿ ಜಾಗ ಇದು, ಸ್ವಲ್ಪ ಹಳ್ಳಿ ಜಾಗಕ್ಕೆ ಹೋದ್ರೆ ಚೆನ್ನಾಗಿ ಕಾಣಿಸ್ತದೆ. ನೋಡ್ರಿ ಕಂಬಗ್ಲಾಗ ಗೊತ್ತಾಗ್ತದೆ ನೋಡ್ರಿ ಎಷ್ಟದೆ. ಇಲ್ಲಿ ಬರ್ರಿ ಹೋಗ ಮುಂದೆ ಎಲ್ಲಾರು ಸಿಗ್ತೀರಿ. ಎಷ್ಟೇ ಟೋಲಲ್ಲಿ? ನಾಲ್ಕನೇ ಟೋಲ್ ಇದು. ಒಂದು ಎರಡು ಮೂರು. ನಮ್ಮ ಟ್ರಿಪ್ನ ನಾಲ್ಕನೇ ಟೋಲ್ಗೆ ಬಂದ್ವಿ. ಇಂದ ಫಸ್ಟ್ ಟೋಲ್ ಎಂಬತ್ತೈದು, ಸೆಕೆಂಡ್ ಟೋಲ್ ಎಂಬತ್ತು, ಥರ್ಡ್ ಟೋಲ್ ತೊಂಬತ್ತೈದು. ಈ ಟೋಲ್ ಎಷ್ಟು ಕಟ್ಟಾರೋದು ಗೊತ್ತಿಲ್ಲ ಎಷ್ಟಿದೆ. ಜೀಪ್ ಕಾರ್ ವ್ಯಾನ್ ಎಪ್ಪತ್ತೈದು ರೂಪಾಯಿ ಅದ. ಜೀಪ್ ಕಾರ್ ವ್ಯಾನು ಎಪ್ಪತ್ತೈದು. ನೋಡೋಣ ಎಷ್ಟು ಕಟ್ಟಾತದ. ಇವರ ಎಲ್ ಎಫ್ ಎಮ್ ಬೆಳಗಿನ ಶುಭೋದಯಗಳು. ಸದ್ಯಕ್ಕೆ ಟೈಮ್ ಬಂದು ಏಳುವರೆ ಆಗದೆ. ರಾತ್ರಿ ನಾವು ಬಂದು ಒಂದು ಲೊಕೇಶನ್ ಅನ್ಲೋಡ್ ಮಾಡಿಸಿದ್ವಿ ಇನ್ನೊಂದು ಗಾಡಿನ ಸೇಲಮಲ್ಲಿ. ಸೇಲಮಲ್ಲಿ ಅನ್ಲೋಡ್ ಮಾಡ್ಕೊಂಬರಕ್ಕೆ ನಮ್ಗೆ ಕರೆಕ್ಟಾಗಿ ಮೂರುವರೆ ಆಗಿತ್ತು. ಏನು ಪ್ರಾಬ್ಲಮ್ ಆಯ್ತು ಅಂದರೆ ಮೂರು ಗಂಟೆ ಮೇಲೆ ಅನ್ಲೋಡ್ ಮಾಡಲ್ಲ ಅಂತಿದ್ರು. ಅದರಿಂದ ಮೂರು ಗಂಟೆ ಮಿಸ್ ಆಯ್ತು ಅಂದರೆ ನೆಕ್ಸ್ಟ್ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆನೇ ಆಗಿತ್ತು. ಅದಕ್ಕೋಸ್ಕರ ಈಗ ಒಂಬತ್ತು ಗಂಟೆ ಆಗ ಇನ್ನು ಏಳುವರೆ, ಇನ್ನೂ ಒಂದೂವರೆ ಅವರ್ ಅದೇ. ನೆಮ್ಮದಿಯಾಗಿ ಮಲ್ಕೊಂಡು ನಮ್ಮ ಗಾಡಿ ನೋಡಿ ಇಲ್ಲಿ ಹಾಕಿದ್ದೀವಿ. ಲೊಕೇಶನ್ ಬಂದ್ಬಿಟ್ಟು ಪೆಟ್ರೋಲ್ ಬಂಕ್ ಹಿಂದ್ಗಡೆ. ಬಟ್ ನೋಡಿ ಇನ್ನು ಎಷ್ಟೊತ್ತಾಗ್ತದ. ಸದ್ಯಕ್ಕೆ ನಮ್ಮ ನಾಗಾರ್ಜುನ ಎಸ್ ಗೌಡ ಅವರು ಮಲ್ಗೋರು ಇನ್ನು. ಅವ್ರ ಪೊಸಿಷನ್ ನೋಡೋಕೆ ಹೆಂಗಿದೆ. ಮೆಟೀರಿಯಲ್ಲು ಎಲ್ಲೂ ಇಳಿಸಿಲ್ಲ ಅಲ್ಲ, ಹಂಗೆ ಅದೇ, ಎಲ್ಲೂ ಇಳಿಸಿಲ್ಲ. ಪ್ಲಸ್ ಏರ್ ಸ್ವಲ್ಪ ಕಮ್ಮಿ ಆಗ್ಬಿಡದೆ. ಇದು ಏರ್ ಓಡಿಸಿದ್ ನಿನ್ನೆ, ಬಟ್ ಆದ್ರೆ ಕಮ್ಮಿ ಆಗದೆ. ಏನನ್ನ ಮಳೆ ಗಿಳೆ ಹತ್ತಿರ್ತದೆ ಪಕ್ಕ. ನಿನ್ನೆ ನೋಡ್ದಲ್ಲ ನೀವು, ಎಲ್ಲೋ ಪಂಚರ್ ಆಗದ ಒಟ್ನಾಗ ಏರ್ ಕಮ್ಮಿ ಆಗ್ಬಿಡದೆ. ಯಾವುದೋ ಲಾರಿ ಸ್ಟ್ಯಾಂಡಲ್ಲಿ ಹಾಕಿದೀವಿ. ಇಲ್ಲಿ ಟ್ರೈನ್ ಅದೇ, ಟ್ರೈನ್ ಹೋಗೋ ಟ್ರ್ಯಾಕ್ ಅದೇ, ಯಾವುದೋ ಲಾರಿ ಸ್ಟ್ಯಾಂಡು. ಇಲ್ಲಿ ಹಾಕಿ ಮಲ್ಕೊಂಬಿಟ್ಟಿದ್ದ. ಇವಾಗ ಈ ಪೆಟ್ರೋಲ್ ಬಂಕ್ ಹಿಂದ್ಗಡೆ ಅನ್ಲೋಡ್ ಪಾಯಿಂಟು. ಹನ್ನೊಂದು ಹತ್ತು ಒಂಬತ್ತುವರೆ ಅಂತ ಹೇಳೋರೆ. ಒಂಬತ್ತುವರೆ ಅಂದರೆ ನಾವು ಹೋಗಿ ಅನ್ಲೋಡ್ ಮಾಡಿ ಮುಗ್ಸೋದಕ್ಕೆ ಹತ್ತುವರೆ ಆಗುತ್ತೆ ಅನ್ಕೊಂಡಿದ್ವಿ. ಅಷ್ಟರಲ್ಲಿ ಟಿಫನ್ ಮಾಡೋದು ಏನೋ ಆಯ್ತಾ, ಮುಂದಿನ ಪ್ಲ್ಯಾನ್ಸ್ ಹೇಳ್ತೀನಿ ಬರ್ರಿ. ಸದ್ಯಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೋಣ. ಎರಡು ಅವರ್ ಎರಡೂವರೆ ಅವರ್ ಮಲಗಿದ್ದೆ. ನೋಡೋಣ ಬರ್ರಿ ಏನು ಮಾಡ್ತೀವಿ. ಸದ್ಯಕ್ಕೆ ಅಂಗಡಿ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಅವನು ಒಂಬತ್ತುವರೆ ಮೇಲೆ ನಾನು ನಂಬರ್ ಕೊಡೋದು ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ನಾವು ಕೋಪದಿಂದ. ಅದು ಏನು ಕತೆನೋ ಗೊತ್ತಿಲ್ಲ. ಫಸ್ಟ್ ಅಷ್ಟರೊಳಗಡೆ ನಾವೇ ಅಂಗಡಿ ಹುಡ್ಕೋಣ ಅಂತ. ಈಗ ಕರೆಕ್ಟಾಗಿ ಎಂಟು ಗಂಟೆ ಆಗದೆ. ಎಲ್ಲೋ ಅದೇ ಅಂಗಡಿ ನೋಡೋಣ, ಇದೆ ಅನಿಸುತ್ತೆ. ಒಳಕ್ಕೆ ರೋಡ್ ಅದೇ.
Number thirty three food item ಇಲ್ಲೇನಾ? ಇಲ್ಲ, ಇದು ಇದು ಯಾವ್ದು ವಾಟರ್ ಪ್ಯೂರಿಫಿಕೇಶನ್ ಪ್ಲಾಂಟ್. ಅಯ್ಯಪ್ಪ, ನಂಬರು ಕೊಟ್ಟು ಸಾಯ್ತಾ ಇಲ್ಲ. ಬೇಜಾರ ಬೇಜಾರಾಗುತ್ತೆ ಯಾರನ್ನ ಹಿಂಗೆ ಮಾಡ್ಬಿಟ್ರೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರೋ ಫೋನ್ ತೆಗಿತಾ ಇಲ್ಲ, ಲೋಡ್ ಕೊಟ್ಟಿರೋರು ಫೋನ್ ಎತ್ತಾ ಇಲ್ಲ. ಈಗ ಎಂಟು ಗಂಟೆಯಲ್ಲಿ ಯಾರ್ಯಾರ್ದೋ ಎರಡು ನಂಬರ್ ಕೊಟ್ಟರು ಅವರು ಒಳ್ಳೆ ಲೊಕೇಶನ್ ಕಳಿಸ್ ನಾವು ಅಂತ ಅವರು ಆಟ ಆಡ್ತಾವ್ರೆ. ನಿದ್ದಿಗ್ಲಿಲ್ಲ, ಏನೋ ನೈಟ್ ಬೇಗ ಬಂದು ಅನ್ಲೋಡ್ ಮಾಡ್ಕೊಂಡು ಅರ್ಲಿ ಮಾರ್ನಿಂಗ್ ಹೋಗೋಣ ಅನ್ಕೊಂಡೆ. ಈ ಟ್ರಿಪ್ಪೇ ಹಿಂಗೆ ಆಗೋಯ್ತು, ಎಲ್ಲ ಲೇಟ್ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ಬರ್ರಿ, ಸದ್ಯಕ್ಕೆ ಯಾವುದೋ ಟಿಫನ್ ಹೋಟ್ಲ್ ಕಾಣಿಸ್ತಾ ಇದೆ. ಒಂದು ಐದು ನಿಮಿಷ ನೋಡೋದು. ಅದು ಸದ್ಯಕ್ಕೆ ಟೈಮ್ ಎಂಟೂವರೆ ಆಗದೆ. ಸದ್ಯಕ್ಕೆ ಟೈಮ್ ಬಂದು ಹತ್ತು ನಲ್ವತ್ತೈದು. ಫಸ್ಟ್ ಲೊಕೇಶನ್ ಅನ್ಲೋಡ್ ಮಾಡಾಕಿದ್ರೆ ಅವ್ನು ಲೇಟ್ ಆಯ್ತು ಅವನ್ನೆಲ್ಲ. ನೀವು ಟೈಮ್ ಲ್ಯಾಪ್ಸಲ್ಲಿ ನೋಡಿದ್ರಲ್ಲ, ಎಲ್ಲ ಎತ್ತೆತ್ತು ಬಿಸಾಕಿದ್ವಿ. ಅವ್ನು ನೋಡ್ರಿ ಫಸ್ಟ್ ಫ್ಲೋರ್ ಅನ್ಲೋಡ್ ಅಂದ. ನಾವು ಸ್ಟಾರ್ಟಿಂಗಲ್ಲಿ ಬೇಗ ಮಾಡಲಿ ಅಂದ್ಬಿಟ್ಟು ಫಸ್ಟ್ ಫ್ಲೋರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ. ಐಟಮ್ ಅನ್ಲೋಡ್ ಮಾಡಿದ್ವು, ನಮ್ಮ ಕೈಲಿ ಆಗಲ್ಲ ಅಂತ ಬಿಲ್ಲು ಇಸ್ಕೊಂಡಿದ್ದು. ನೆಕ್ಸ್ಟ್ ಲೊಕೇಶನ್ ಕೊಯಂಬತ್ತೂರು ಒಳಗಡೆ. ಇವಾಗ ಮಾಡಿದ್ದು ಕೊಯ ಕೊಯಂಬತ್ತೂರಿಂದ ನಲ್ವತ್ತು ಕಿಲೋಮೀಟ್ರ್ ಆಚೆ. ಈಗ ನಲ್ವತ್ತು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ಒಂದು ಕಾಲ್ ಅವರ್ ತೋರಿಸ್ತಾರೆ. ಅಲ್ಲಿ ಹೋಗಿ ಡೈರೆಕ್ಟಾಗಿ ಅನ್ಲೋಡ್ ಮಾಡ್ಕೊಳ್ಳೋಣ. ಲೇಟ್ ಆಗೋಯ್ತು, ಫಸ್ಟ್ ಟೈಮ್ ಅಲ್ಲ. ನೆಕ್ಸ್ಟ್ ಟೈಮ್ ಬಿಡೋವಾಗ ಬೇಗ ಬಿಟ್ಟರೆ ಇಲ್ಲಿ ಬೇಗ ಆಗ್ತದೆ. ಸದ್ಯಕ್ಕೆ ಬರ್ರಿ, ಆನ್ the way main highway ಹತ್ಬಿಟ್ಟು ಸಿಗೋಣ. ಇದು ಯಾವ್ದೋ ಹಳ್ಳಿ ರೋಡಾಗಿ ನಾವು ಹೋಗ್ತಾ ಇದ್ದೀವಿ. ಇನ್ನ ಟಿಫನ್ ಮಾಡಿಲ್ಲ, ಟಿಫನ್ ಮಾಡಿಲ್ಲ, ಮರ್ತೇ ಹೋಗಿದೀವಪ್ಪ. ಟಿಫನ್ ಹತ್ರ ಸಿಗ್ತೀನಿ ಬರ್ರಿ. ಇಷ್ಟೊತ್ತು ಕರೆಕ್ಟಾಗಿ ಇಲ್ಲಿ ಪೊಲೀಸವ್ರು ನಿಂತಿದ್ರು, ಅದಕ್ಕೆ ಹೋಗಿ ಚೆಕ್ ಮಾಡ್ಕೊಂಬರೋಣ ಅಂದೆ. ಪೊಲೀಸವ್ರನ್ನ ಸರ್ ಕೊಯಂಬತ್ತೂರು ಹಿಂಗೇನ ಅಂತ ಕೇಳಿದ್ವು ಅಂದ್ರು. ಸರಿ ಸರ್ ಅಂದೆ. ಅವ್ರು ಎರಡು ನಿಮಿಷ ಆದ್ಮೇಲೆ ಹೊಲ್ಟೋದ್ರು. ನಮ್ಮ ಗಾಡಿ ಇವಾಗ ಬರ್ತಾ ಇದೆ. ಸೈಡ್ಗೆ ಹಾಕ್ಸ್ಬಿಟ್ಟಿದ್ದೆ ಒಳಕ್ಕ. This is business. ನಾನು
ಅಲ್ಲೇನಾರ ಅವ್ರ ರೈಟ್ ಸೈಡ್ ನೋಡ್ಬೇಕಿತ್ತು.
ರೈಟ್ ಸೈಡ್ ನೋಡಿದ್ರೆ ನಮ್ ಕತೆ ಮುಗೀತು. ಮುಂದೆ ಯಾವ್ದೋ ಟಾಟಾ ಏಸ್ ಹಾಕಿದ್ನು. ಟಾಟಾ ಏಸ್ ಅವ್ನು ಕೇಳೋಣ ಅನ್ಕೊಂಡ್ ಅವ್ನು ಬಿಟ್ಬಿಟ್ಟು ಟಾಟಾ ಏಸ್ನ ನಾನು ಕೇಳೋಣ ಅನ್ಕೊಂಡೆ, ಮುಂದೆ ಎಲ್ಲ ಚೆಕಿಂಗ್ ಇರ್ತದೆ ಏನ್ ಕತೆ ಅಂತ. ಅವ್ನು ಅಷ್ಟೊತ್ತು ಗಾಡಿ ಸ್ಟಾರ್ಟ್ ಮಾಡ್ಕೊಂಡ್ರೆ ಟಾಟಾ ಏಸ್.
ಯಾವ ಗಾಡಿ? ಕೆನಾ
ಹ್ಞೂ ನಾರ್ಮಲ್ಲೇ, ಅವ್ರಿಗೆ ಗೊತ್ತಿರ್ತದಲ್ಲ ಎಲ್ಲೆಲ್ಲಿ ಚೆಕ್ ಪೋಸ್ಟ್ ಇದೆ ಏನು ಅಂತ. ಏನ್ ಮಾಡಕ್ಕಲ್ಲ, ಇವತ್ತೆಲ್ಲ ಆಟ ಆಡ್ಕೊಂಡು ಹೋಗ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ನಲ್ಲ ಇನ್ಶೂರೆನ್ಸ್ ಇಲ್ಲ, ಅದೇ ಭಯ. ಬರ್ರಿ, ಏನ್ ಮಾಡಕ್ಕಲ್ವ, ಮುಂದೆ ಫಸ್ಟ್ ಹೊಟ್ಟೆಗೆ ಏನು ಹಾಕೊಂಡು ಆಮೇಲೆ ಸಿಗೋಣ. ಸೆಕೆಂಡ್ ಲೊಕೇಶನ್ ರೀಚ್ ಆಗಿದ್ದಾಯ್ತು. ಅವರು ಇನ್ನೊಂದು ಹಾಫ್ ಅನ್ ಅವರ್ ಮೇಲೆ ಆಗುತ್ತೆ ಅಂದರು. ಮೊದಲು ಸಾಯಂಕಾಲ ಆಗುತ್ತೆ ಅಂದರು, ಮತ್ತೇನೋ ಕನ್ವಿನ್ಸ್ ಮಾಡಿ ಒಂದು half an hour sir employees ಎಲ್ಲ ಬರಲಿ, ಊಟಕ್ಕೆ ಹೋಗಿದ್ದಾರೆ, ಡೆಲಿವರಿಗೆ ಹೋಗಿದ್ದಾರೆ ಅಂದರು. ಆ ಗ್ಯಾಪಲ್ಲಿ ನಮಗೂ ಹೊಟ್ಟೆ ಅಷ್ಟೇ, ಬೆಳಗ್ಗಿಂದ ಟಿಫನ್ನೇ ಮಾಡಿರಲಿಲ್ಲ. ಯಾವುದು ವೆಜ್ ಬಿರಿಯಾನಿ ಮೊಸರನ್ನ. ಅಂದರೆ ನಾಗಾರ್ಜುನ ಒಂದು ವೆಜ್ ಬಿರಿಯಾನಿ, ನಾನು ವೆಜ್ ಬಿರಿಯಾನಿ, ಮೊಸರನ್ನ ಇಬ್ಬರು ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ. ಹ್ಞೂ ಮನೆಗೆ ಹೋಗ್ಬೇಕು ಇನ್ನು. ನೈಟ್ ಬೇರೆ ಮೂವಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ಸ್ ಇದೆ. ಟಿಕೆಟು ಬುಕ್ ಮಾಡ್ಬಿಟ್ಟವ್ರೆ. ಅದೇನು ಕತೆ, ಹೋಗೋಕ್ಕಾಗುತ್ತಿಲ್ಲ ಗೊತ್ತಿಲ್ಲ. ಎಷ್ಟಾದಷ್ಟು ಇಬ್ಬರು ಶೇರ್ ಮಾಡ್ಕೊಂಡು ನೋಡ್ಸ್ಕೊಂಡು ಹೊಲ್ಟೋಗೋದೆ. ನೈಟ್ ಹತ್ತು ಗಂಟೆ ಅಷ್ಟರಲ್ಲ, ಅಷ್ಟರೊಳಗಡೆ ಹೋದ್ರೆ ಸಾಕು. ಈಗ ಸದ್ಯಕ್ಕೆ ಅನ್ಲೋಡ್ ಟೈಮಲ್ಲಿ ಸಿಗ್ತೀನಿ ಬರ್ರಿ. ಹೊಟ್ಟೆ ತುಂಬ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ.
ಇದಕ್ಕೆ ಅನ್ಲೋಡ್ ಆಯಿತು, ಮೇಲೆ ಅನ್ಲೋಡ್ ಮಾಡ್ಕೊಂಬಂದ್ವಿ. ಈಗ ನಮ್ಮ ಗಾಡಿ ತೆಗಿಯೋ ಸಮಯ. ಏನು ಗುರು ಸೆಕೆ, ಓ ಗ್ಲಾಸ್ ಇಳ್ಸಪ್ಪೋ ಆತಲ್ ಸೆಕೆ. ಎ ಸಿ ಏನು ಮಾಡಬೇಕು, ಬಟ್ ನಮ್ದು ಎ ಸಿ ಇಲ್ಲ. ವಾ, ಅವ್ರ ಕಾಲಕ್ಕೆ ಇನ್ನೊಂದು ಎರಡು ನಿಮಿಷ ಆಗಿದ್ರೆ ಕಾಲಿಗೆ ಇಟ್ಕೊಬೇಕಿತ್ತು ನಾವು, ಅಷ್ಟು ಬೇಲಾಡಿದ್ದಾಯ್ತು. ಹಣ ಅನ್ಲೋಡು ಹಣ ಅನ್ಲೋಡು ಬೇಕು ಅಂತ ಮಾಡಲ್ಲ. ಏನು ನನ್ನ ಮಕ್ಳು ಏನಪ್ಪ. ಓ ಯಾರಿಗಾನ ಎಲ್ಪ್ ಕೇಳಿದ್ವಿ ನಾವು, ಆಯ್ತಣ್ಣ ಮಾಡೋಣ ಅಂತೀವಿ.
ಕರ್ನಾಟಕದಲ್ಲಿ ಆದ್ರೂ ನಿಜ ಗುರು, ಒಂದು ಅಲ್ಲ ಅಲ್ಲ ಅಲ್ಲ
ಕರೆಕ್ಟ್ ನೋಡ, ಅವ್ನು ಸೋಂಬೇರಿಗ್ಲ ಬೇಕು ಅಂತ ಮಾಡೋಣ ಬಿಡು ಏನೋ ಅನ್ನೋ ಥರ. ಯಾವ ಕಡೆ ಹೋಗೋದು ನೋಡಿ, ಮ್ಯಾಪ್ ಹಾಕು ಲೆಫ್ಟಾ?
ಇಲ್ಲ ನನ್ನ ಮೇಲೆ ಹೋಯ್ತು ತಡಿ ನೋಡೋಣ. ನಿಲ್ಸು ನಿಲ್ಸು ನಿಲ್ಸು.
ಇಲ್ಲ ಬಿಡು, ಯೂಟರ್ನ್ ತೊಗೊಂಬೋದು ಇನ್ ಕೇಸ್ ಹೋದ ತಪ್ಪಾದ್ರೆ. ಎ ಸಿ ಇದೆ ನಮ್ಮ ಗಾಡಿಗೆ ನೋಡ್ರಿ. ಹಾಂ ಹಾಂ, ತಂಪು ತಂಪು ಕೂಲ್ ಕೂಲ್.
ಮೈಸೂರು ಮೇಲೆ ತೋರಿಸ್ತೈತೆ.
ಏ ಮೈಸೂರು ಮೇಲೆ ಬೇಡ ಪೋ, ಹೆವಿ ಲಾಂಗ್ ಆಗ್ಬಿಡುತ್ತೆ, ಲೇಟ್ ಆಗ್ಬಿಡುತ್ತೆ. ವಾಪಸ್ ನಾವು ಬಂದಿದ್ದು ರೂಟೇ ಹೋಗೋಣ. ಪ್ಲಸ್ ಟೋಲ್ಗಳು ಮಿಕ್ಕುತ್ತೆ. ಸದ್ಯಕ್ಕೆ ಟೈಮ್ ಬಂದು ಐದು ಐದೂವರೆ ಆಗದೆ. ಹತ್ತು ಗಂಟೆಗೆ ಬೆಂಗ್ಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು, ಹ್ಞೂ ಹನ್ನೊಂದು ಗಂಟೆ ಆಗುತ್ತದೆ. ಅದಕ್ಕೆ ಆರಾಮಾಗಿ ಅರವತ್ತು ಎಪ್ಪತ್ತರಾಗ ಹೋಗ್ತಾ ಇದ್ದೀನಿ. ಯಾಕಂದರೆ ಹತ್ತು ಗಂಟೆಗೆ ಮೂವಿಗೆ ಹೋಗ್ಬೇಕಿತ್ತು, ಅದು ಹೋಗೋಕ್ಕಾಗಲ್ಲ. ಪ್ಲಸ್ ಅಲ್ಲಿ ಅನ್ಲೋಡ್ ಮಾಡೋದು ಲೇಟ್ ಆಗುತ್ತು. ಅವ್ನು ನೀವು ನೋಡಿದ್ರಲ್ಲ ಎರಡು ಲೊಕೇಶನು. ನೆಕ್ಸ್ಟ್ ಟೈಮು ನಮ್ಮ ನಾಗಾರ್ಜುನ್ ಗ್ರೂಪ್ಸ್ ಅವರು ಕರೆಕ್ಟಾಗಿ ಡೇಟಾ ಕೊಟ್ಟರೆ ನಮ್ಗೆ ಕರೆಕ್ಟಾಗಿ ಅನ್ಲೋಡ್ ಮಾಡ್ಕೊಬೋದು. ಯಾಕಂದರೆ ಅವ್ರ ತ್ರೂನೇ ಹೋಗಿರೋದು, ಅವ್ರದ್ದು ಫಸ್ಟ್ ಟೈಮ್ ಅಲ್ವಾ, ನಮ್ಮದು ಫಸ್ಟ್ ಟೈಮ್, ಎಲ್ರಿಗೂ ಫಸ್ಟ್ ಟೈಮ್ ಪ್ರಾಬ್ಲಮ್ ಆಗ್ತದೆ ಎಲ್ಲ ಕಡೆನೂ. ಅದು first time first time is best time.
First time is always a problem.
ಅದಕ್ಕೆ ಲೇಟ್ ಆಗ್ತದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಪಾಪ ಪೇಮೆಂಟ್ ಪೇಮೆಂಟ್ ಜಾಸ್ತಿ ಇಸ್ಕೊಡ್ತಾ ಅಂತ ನಾಗಾರ್ಜುನಲ್ಲೇ. ಏನ್ರ ಇಸ್ಕೊಡ್ತೀನಿ ಅಂದರೆ ಲೇಟ್ ಆಗಿದ್ದಕ್ಕ ಪೇಮೆಂಟ್ಗಳು ಜಾಸ್ತಿ.
ನೀವೇನ್ ಗುಂಡು ಇಲ್ಲ ತುಂಡು ಇಲ್ಲ, ಸುಮ್ಮನೆ ಯಾಕೆ ನಿಮ್ಗೆ ಪೇಮೆಂಟ್?
ಏನ್ ಈ ಟೈಮ್ ಬರೀ ಚೆಕ್ ಮಾಡ್ಕೊಂಡ್ ಬಂದಂಗ ಆಯ್ತು ಅಷ್ಟೇ. ಈ ಸತಿ ಏನ್ ಲಾಭ ಇಲ್ಲ ಏನಿಲ್ಲ. ಬ ಎರಡು ದಿನ ಆಗೋಯ್ತು. ನಿನ್ನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗಾಡಿ ಅಲ್ಲಿ ಪ್ಲೇಸ್ ಮಾಡಿದ್ದು.
ಅಲ್ಲ, ಆಕ್ಚುಲಿ ನಮ್ಗೆ ಹೋಗಕ್ ಹೋಗಿ ಬರೋದಕ್ಕೆ ಕರೆಕ್ಟಾಗಿ ಇಪ್ಪತ್ನಾಲ್ಕು ಗಂಟೆ
ಹ್ಞೂ ಬಟ್ ಆದ್ರೆ ಅಲ್ಲಿ ನಾವು ಹನ್ನೊಂದು ಗಂಟೆಗೆ ಕೊಟ್ಟು ಸಾಯಂಕಾಲ ಏಳು ಗಂಟೆ ಲೋಡ್ ಕೊಟ್ರಲ್ಲ ನಿನ್ನೆ.
ಅದು ಬಿಟ್ಬಿಡಿ. ಲೋಡಿಂಗ್ ಪಕ್ಕ ಇರೋದು ಏಳು ಗಂಟೆ.
ಅಲ್ಲ ನಾನು ಹೇಳ್ತಾ ಇರೋದು ಫಸ್ಟ್ ಟೈಮ್ ಹೇಳ್ತಾ ಇರೋದು ನಾನು. ಫಸ್ಟ್ ಟೈಮ್ ಒನ್ ಡೇ ಸುಮ್ಮನೆ ವೇಸ್ಟ್ ಹೋಯ್ತು ನಮಗೆ. ನೆಕ್ಸ್ಟ್ ಟೈಮಿಂದ ಸೊ ಒನ್ ಡೇ ನಾನು ಬೇರೆ ಬಾಡಿಗೆ ಮಾಡ್ಕೊಂಡು ಇಲ್ಲ ಮಾರ್ನಿಂಗ್ ಅರ್ಲಿ ಮಾ
ಅಲ್ಲ, ನೆಕ್ಸ್ಟ್ ಟೈಮ್ ನಾವು ಇದಕ್ಕೆ ಪಾಂಡಿಚೇರಿಗೆ ಬರ್ತೀವಿ ಅಂದ್ರು ಅಲ್ಲಿ ಎಷ್ಟು ಗಂಟೆಗೆ ಲೋಡ್ ಆಗುತ್ತೆ ಅಲ್ಲಿಂದ ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಬಂದು ಇಲ್ಲಿ ಅನ್ಲೋಡ್ ಮಾಡ್ಕೊಂಡು ವಾಪಸ್ ಬರೋದು ಎಕ್ಸಾಕ್ಟ್.
ಹಾಂ ಕೊಯಂಬತ್ತೂರು ಹಾಂ ಬ ಹಾಂ ಕರೆಕ್ಟಾಗಿ ಆಗುತ್ತೆ. ಈ ಟೈಮ್ ನಿದ್ದೆನೂ ಎಲ್ಲೂ ಮಾಡಲಿಲ್ಲ. ಒಂದು half an hour max to max ಮುಕ್ಕಾಲು ಅವರ್ ಮಲ್ಕೊಂಡ್ವಿ ಇಬ್ಬರು. ಅದಾದ್ಮೇಲೆ ನಿದ್ದೆ ಮಾಡಲಿಲ್ಲ.
ಮನೆಗೆ ಹೋಗಿ ಒಂದೇ ಸತಿ ಮಾಡೋದು. ಎರಡು ಪ್ಲಾನ್ ಅದು ಈಗ. ಒಂದು ಹೊಸೂರು ಟೋಲ್ ಮೇಲೆ ನಾರ್ಮಲ್ ಎಲೆಕ್ಟ್ರಾನಿಕ್ ಸಿಟಿ ಹಿಂಗೆ ಹೋಗೋಣ ಅಂತ, ಇನ್ನೊಂದು ಬಂದಿದ್ ರೂಟು ಬಾಗ್ಲೂರು, ಹಿಂಗೆ ಅತ್ತಿಬೆಲೆ, ಅತ್ತಿಬೆಲೆಯಿಂದ ಹೊಸಕೋಟೆ, ಮಾಲೂರು ರೋಡಿಂದ ಹೊಸಕೋಟೆ, ಹೊಸಕೋಟೆಯಿಂದ ಮನೆ ಕಡೆ ನೋಡೋಣ. ಯಾಕಂದ್ರೆ ಇನ್ಶೂರೆನ್ಸ್ ಬರಿಲ್ಲಲ್ಲ, ನೋಡ್ಕೊಂಡು ಹೋಗ್ಬೇಕು. ನಮ್ದು ಇನ್ನೊಂದು ಗಾಡಿ ಅವನು ಟಿ ಪಿ ತಗೊಂಡ, ತಿಂಗಳು ತಿಂಗಳು ಇವಾಗ ಕೊಡ್ತಾ ಇಲ್ಲ ಅಂತೆ. ವರ್ಷದ್ದು ಅಷ್ಟು ಮೂರು ಸಾವಿರದ ಎಷ್ಟಾಗಿದೆ ಅದು?
ಮೂರು ಸಾವಿರದ ನಾನ್ನೂರ ಎಪ್ಪತ್ತು.
ಮೂರು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಹ್ಮ್ ನಾನು ತಗೊಂಡೇ ಇರಲಿಲ್ಲ, ನಾನು ತಗೊಂಡೇ ಇಲ್ಲ. ಹುಷಾರಾಗಿ ಹೋಗ್ಬೇಕಷ್ಟೇ. ಅದೇ ಈ ರೂಟ್ ಕನ್ಫರ್ಮ್ ಆದ್ರೆ ಒನ್ ಇಯರ್ದು ಮಾಡಿಸ್ಬಿಟ್ರೆ ವರ್ತಿರುತ್ತೆ. ಇವಾಗ ಹೋಗಿ ಬಂದಿದೀವಲ್ಲ, ನೆಕ್ಸ್ಟು ಮಾತಾಡಿ ನಮ್ಮ ನಾಗಾರ್ಜುನ್ ಗ್ರೂಪ್ಸ್ ಅವ್ರು ಕನ್ಫರ್ಮ್ ಮಾಡಬೇಕು. ನೋಡೋಣ, ಅದೇನಿದ್ರು ನಿಮ್ಗೆ ಅಪ್ಡೇಟ್ ಮಾಡ್ತಿರ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಇನ್ಸ್ಟಾದಲ್ಲಿ ಹೋಗಿ ಫಾಲೋ ಮಾಡ್ರಿ ಇನ್ಸ್ಟೆಂಟ್ ಅಪ್ಡೇಟ್ಗೋಸ್ಕರ. ಯಾಕಂದ್ರೆ ನೋಡಿ, ಈ ವಿಡಿಯೋ ಬರೋಕೆ ನಿಮ್ಗೊಂದು ಟೂ ತ್ರೀ ಡೇಸ್ ಲೇಟ್ ಆಗ್ಬೋದು. ಬಟ್ ನಾನು ಆಲ್ರೆಡಿ ಇನ್ಸ್ಟಾದಲ್ಲಿ ಡೈಲಿ ಅಪ್ಡೇಟು ಫ್ರೀಕ್ವೆಂಟ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಫಾಲೋ ಮಾಡ್ರಿ ಇನ್ಸ್ಟೆಂಟ್ ಅಪ್ಡೇಟ್ಗೋಸ್ಕರ. ನಾನು ನಿಮಗೆ ನೆಕ್ಸ್ಟ್ ವೀಕ್ ಸಿಗ್ತೀನಿ. Until then take care, bye. Jai Shriram, Jai Anjaneya. ಅಯ್ಯೋಯ್ಯೋ, ಜಸ್ಟ್ ಮಿಸ್, ಬಸ್ ಕಾರ್ ಕೊಡ್ತೀನಿ ನಾನು ಸ್ಟೇರಿಂಗ್ ಬಿಟ್ಟು. ಬರೀ ನೆಕ್ಸ್ಟ್ ವೀಕ್ ಸಿಗ್ತೀನಿ.